ನೋಡು ಇವಾಗ ಗಂಡ ಹೆಂಡತಿ ಅಂತ ನೆಮ್ಮದಿಗೆ ಇದ್ದೀರ. ಹ್ಞೂ ಬಂದು ಹೆಂಗೆ ಮಾಡ್ಕೊಂಡು ಉಣ್ಕೊಂಡು ಇಬ್ಬರು ಅಂತ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಹೆಂಗೆ ಕೂತ್ಕೊಂಡಿದ್ದೀರ. ಹ್ಞೂ ನಿನ್ನ ಮನೆನೂ ಎಲ್ಲ ಸೈಟುನು ಹೆಸ್ರಿಗೆ ಐತೆ, ನನ್ನ ಮನೆ ಕಟ್ಟಿರಿ ಯಾವುದು ಇರಲ್ಲ, ನೆಮ್ಮದಿಗಿರ್ಬೋದು. ಮಗಳೆಲ್ಲೈತಮ್ಮ? ನಿನ್ನ ಮಗಳು ಬಂದೇ ಇಲ್ಲ ಅಲ್ಲಿ ದಿವಸ ದಿನ ಆತು. ಏ ಓದ್ತೈತಲ್ಲ, ಬರಲ್ಲ, ಹಾಸ್ಟ್ಲಾಗ ಹಾಕಿದ್ರು ಓದ್ತೈತೆ, ಅದು ಬಂದ್ರೆ ಬರಲ್ಲ. ಹ್ಞೂ ಅವ್ರವ್ರ ಯಾರು ಮಾತಾ ಕೇಳ್ಕೊಂಡು ನಮ್ಮ ಮಾಮ ಅಲ್ಲೆಲ್ಲ ದೂರ ತಣಗ ಹಾಕ್ತು. ಅಲ್ಲೈತೆ ಬತ್ತೈತಿ, ನಂದು ಎರಡು ತಿಂಗಳೈತೆ, ಓದೋದು ಮುಗಿತೈತಿ, ಬತ್ತೈತಿ. ಹ್ಞೂ ಹಾಸ್ಟ್ಲಕ್ಕೆ ಹಾಕಿದೀವಿ, ಅಲ್ಲೇ ಐತೆ ಪಾಪ. ಹ್ಞೂ ಅದು ನೋಡಕ್ಕೆ ಅವ್ರ ಚಿಕ್ಕಪ್ಪನೇ ಹೋಗ್ತಿದ್ದ, ಅವ್ರ ಚಿಕ್ಕಪ್ಪನೇ ಎಲ್ಲ ಸೇರಿಸಿದ್ದವಾಗ, ನನ್ನ ಮಗನೇ ಸೇರಿಸಿದ್ದವಾಗ. ಹೆಂಗ ಬಿಡು, ಚೆನ್ನಾಗಿ ಓದಿರ್ ಸಾಕೆಲ್ಲ. ನಾತ್ ಫೋನ್ ಮಾಡಿ ಮಾತಾಡ್ರಿ, ಹಿಂಗೆ ಬ್ಯಾರೆ ಬಂದಿದ್ದೀವಿ ಕಣಮ್ಮ, ಎಲ್ಲ ಹಿಂಗೆ ಆಗೈತೆ ಅಂತ ಹೇಳ್ರಿ ನಿಮ್ಮ ಮಗಳ ತಾಯಿ.
ಹ್ಞೂ ಮಾಡಿತ್ತು ರಾತ್ರಿ ಎಲ್ಲ ಹೇಳಿವಿ. ಹ್ಞೂ ಎಲ್ಲ ಹಿಂಗೈತೆ ಕಣಮ್ಮ ಅಂತ ನಾವು ಅದೆಲ್ಲ ಮೇ ಸುಧಾ ನಂಬರ್ ತಗೊಂಡು ಯಾರ ತಗ ಇಸ್ಕೊಂಡು ಮಾಡಿದ್ವಿ ನಾವೇನೆ. ಹ್ಞೂ ಎಲ್ಲ ಮಾತಾಡ್ತು ಪಾಪ. ಹ್ಞೂ ಬಾರಮ್ಮ ಅಂತಂದೆ, ಇನ್ನೊಂದು ತಿಂಗಳು ಬರ್ತೀನಿ ಕಣಪ್ಪ, ಇನ್ನೊಂದು ಎರಡು ತಿಂಗಳು ಆಗುತ್ತೆ ಅಂತ ಹೇಳ್ತಿತ್ತು. ಆಮೇಲೆ ನಮ್ಮ ಅಮ್ಮಣಿನೂ ದುಡಿದ್ರೆ ಯಾವುದೂ ಇರಲ್ಲತ್ತ. ಹ್ಞೂ ಆರಾಮಾಗತ್ತ, ಕೆಲ್ಸಕ್ಕೆ ಹೋಗ್ಕೊಂಡು ಇರುತ್ತತ್ತ. ಹಾಂ ಕೆಲ್ಸಕ್ಕೆ ಹೋಗುತ್ತೆ, ಅದು ಓದೋದು ಮುಗಿತಿದ್ದಂಗೆ ಅದನ್ನು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಸಾಕತ್ತತ್ತ. ನಾವೇನೇನೋ ಒಂದಿಟ್ಟು ಮನೆ ಕಟ್ಕೊಂಡು ಹೋಗೋದ ನೆಮ್ಮದಿಗಿದ್ದು ಬಿಡ್ತೀವಿ. ಹ್ಞೂ ಸೈಟೆಲ್ಲ ಹೆಸ್ರಿಗೆ ಆತ್ ಕಣ ಯಾಕ. ಹ್ಞೂ ಎಲ್ಲ ಬಂದಿದ್ರು, ಮಾಡಿಸಿರು, ನಮ್ಮಪ್ಪ ಯಾವನು ಎಲ್ಲರೂ ಬಂದಿದ್ರು.
ಅವಳ ತಾಗ ಹಾಕ್ಸ್ಕೋಬೇಕಾಗಿತ್ತು. ಹ್ಞೂ ಮಾರಿತಾಗಿ ಮಾತಾಡ್ತಾಳಲ್ಲ ಸೀಪಲ್ಲಿ ಮಾತುಗಳ, ಅವಳ ತಾಗ ಹಾಕ್ಸ್ಕೋಬೇಕಾಗಿತ್ತು. ನೀ ಅವಳು ಹಾಕಿಲ್ಲ, ಎಲ್ಲರೂ ಹಾಕಿಲ್ಲ. ಹ್ಞೂ ಎಲ್ಲರ ತಾವು ಎಲ್ಲರ ಸೈನೂ ಬೇಕು ಅಂತೇಳಿ ಅವತ್ತಿಗೆ ಎಲ್ಲರ ಸೈನೂ ಹಾಕ್ಸ್ಕೊಂಡ್ವಿ. ಹ್ಞೂ ಯಾವುದೇನಿದಿಲ್ಲ, ಒಂದು ಅಡ್ಡಿ ಇಲ್ಲ ಯಾವತ್ತೇನು ಇವಾಗೇನು. ಅವ್ರೇನು ಅಡ್ಡಿ ಮಾಡೋಂಗಿಲ್ಲ, ಇವಾಗೆಲ್ಲ ನಮ್ಮ ಹೆಸ್ರಿಗೆ ಆಗೈತಿ ಇವಾಗ ಸೈಟು. ಕೊಡಲ್ಲ ಅಂತಿದ್ವು ನೋಡಿ. ಹಂಗೆ ಮಿಕ್ಸಿ ಕುಕ್ಕರ್ ಅದೊಂದು ಹತ್ತು ಸಾವಿರ ರೂಪಾಯಿಗೆ ನಾವ ಮಾಡ್ಕೊಂಡತ್ತ ಹೆಂಗೆ ಅದೊಂದು ಮಾಡಿಸ್ಕೊಂಬತ್ಕೊಳ್ಳೋದತ್. ನೀವು ಜಾಗ ತಗೊಂಡು ಮಾಡ್ತೀವಿ ಅಂದರೆ ಆಗ್ತಿರ್ಲಿಲ್ಲ. ಈಗ ಶಾಂತಮ್ಮನ ಜಾಗ ತಗೊಂಡ್ಮೇಲೆ ಪುಕ್ಸಟ್ಟೆ ಹಂಗೆ ತಮ್ಮಕ್ಕಾಗಲ್ಲ, ಇಟ ಒಟ ನಿಮ್ಗೆ ಕೊಡಬೇಕು ನೋಡಿ, ಪುಕ್ಸಟ್ಟೆ ಹಂಗೆ ತಮ್ಮನ ನಮ್ಮಂಗಾಗುತ್ತೆ. ಅವ್ರಿಗೂ ಹಂಗೆ ಬಿಡಪ್ಪ, ನಾವು ಅದು ಹೆಂಗೆ ಪುಕ್ಸಟ್ಟೆ ಕೊಡೋಣ ನಮ್ಮಂಗಾಗುತ್ತೆ. ನೀವು ಒಂದು ಲಕ್ಷ ಎರಡು ಲಕ್ಷ ಇಲ್ಲದಂತೂ ಗೊತ್ತಿರಲಿಲ್ಲ, ಒಂದು ಲಕ್ಷ ಅಂತೂ ಬೇಕಾಗಿತ್ತು. ಏಟ ಕಮ್ಮಿ ಕೊಡ್ತಾಳೆ ಶಾಂತಮ್ಮ ಅಂದ್ರೂ ಒಂದು ಲಕ್ಷ ಬೇಕಾಗಿತ್ತು. ಒಂದು ಲಕ್ಷದಾಗ ಇವಾಗ ಹೆಂಗಾತ ನಿಮಗೆ ಯಾವುದೇ ಇದಿಲ್ದಂಗೆ ಆತ ಮನೆ ಆಗುತ್ತೆ. ಹ್ಞೂ ಇವಾಗ ಹೆಂಗೆ ಸೈಟ್ ನಿಮ್ಮದೇ ಆಯ್ತು, ಸ್ವಂತದ್ದೇನೆ, ಒಂದಿಷ್ಟು ಮನೆ ಕಟ್ಕೊಂಡ್ರೆ ಸಾಕು, ಇನ್ಯಾವ್ದು ತಂದ್ರಿ. ನೆಮ್ಮದಿಗಿರೋದು ನೋಡ್ರಿ, ನೆಮ್ಮದಿ ಜೀವನ ಮಾಡ್ತೀರ. ಹ್ಞೂನಕ್ಕ ನೆಮ್ಮದಿಯಾಗದೀವಿ ಅಪ್ಪ ಇಲ್ಲಿ ಬಂದಾಗಿಂದಲೂ ನೆಮ್ಮದಿ ಅಂದ್ರೆ ನೆಮ್ಮದಿ. ನಮ್ಮ ನಮ್ಮ ಯಪ್ಪ ಕೈಲಾದೊಟ್ಟು ಮಾಡ್ಕೊಂಡು ಉಂಡ್ಕೊಂಡು ಅಲ್ದ ಬದುಕು ಮಾಡ್ಕೊಂಡು ಹೆಂಗೆ ಸೇನಕ್ಕೆ ಇದೀವಿ ಅವತ್ತು ನಮ್ಮ ಪಾಡಿಗೆ ನಾವು. ಹ್ಞೂ ದೇವ್ರ ಅವಾಗ ಕಷ್ಟಪಟ್ಟಿದ್ಕೆ ಇವಾಗಾದ್ರೂ ಸೇನಕ್ಕೆ ಇಕ್ಕಿರ್ತಾನೆ. ಅದಕ್ಕೆ ಮತ್ತು ದೇವರು ಒಂದಲ್ಲ ಒಂದಿನ ಕಷ್ಟ ಕೊಟ್ರು ಸುಖನೂ ಕೊಡ್ತಾನೆ ಅಂತ ಹೇಳೋದು. ಅವಾಗ ಬೋಲೋ ಕಷ್ಟ ಅನುಭವಿಸ್ತೇನೆ ನಾನಂತೂ. ಹ್ಞೂ ಅದೆಲ್ಲನ ಇವಾಗ ತೀರ್ತು, ಇವಾಗ ಘನವಾಗಿದ್ದೀನಿ ನಾನು. ನನ್ನ ಗಂಡ ಬೇರೆ ಮನೆ ಮಾಡ್ಕೊಂಡಿದ್ದು ಮುನ್ ಈ ಕೆಲಸ ನಾನು ಮುಂಚೆಗೆ ಮಾಡಿದರೆ ನಾನು ಯಾವಾಗಲೂ ಸೆನಕ್ಕಿರ್ತಿದ್ದೆ. ಏನು ಮಾಡೋಣ, ಹೆದ್ರಿಕೊಂಡು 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 ನಮ್ಮ ಮಾಮ್ಗೆ ಹಿಂಗೇ ಬಂದೆ ನಾನು. ಹ್ಞೂ ಮಾತಾಡಬಾರ್ದು. ನಮ್ಮಪ್ಪ ನಮ್ಮಮ್ಮ ಅಂತಂದು ಬುದ್ಧಿ ಕಲ್ಸಿರ್ಲಿಲ್ಲ ನಮಗೆ. ದೊಡ್ಡವರು ಸಣ್ಣವರು ಅಂತ ಮರ್ಯಾದೆ ಕೊಟ್ಟು ನಮ್ಗೆ ಭಾಳ ರೂಢಿಯಾಗಿತ್ತು. ಹೇಳ್ದಂಗೆ ಕೇಳಬೇಕು ಏನು ಯಾತ ಅಂತ ಹೇಳಿ ಬರೇ ಅದನ್ನೇ ತಲೆ ಇಕ್ಕೊಂಡು ನಾನು ಯಾತ ಮಾತಾಡ್ತಿರ್ಲಿಲ್ಲ. ಇವಾಗ ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತ ಯಾವಾಗ ತಿರುಗಿ ಬಿದ್ನ ಆವಾಗ ಸುಮ್ಕಾದ್ರು. ಹ್ಞೂ ಎಲ್ಲ ಸುಮ್ಮನೆ ಆಗ್ತಿರ್ಲಿಲ್ಲ ಅವಳು ನಮ್ಮ ಅತ್ತೆ. ನೆಮ್ಮದಾಗಿದ್ರು ಸುಮ್ಮನಿರು. ಹ್ಞೂ ಒಂದಿಟ್ಟು ಮನೆ ಕಟ್ಕೊಬಿಟ್ರೆ ಯಾವುದಿರಲ್ಲ, ನೆಮ್ಮದಾಗಿ ಇಬ್ಬರಳನು ಆರಾಮಾಗಿರ್ತೀವಿ ಗಂಡ ಹೆಂಡ್ತಿ. ಹ್ಞೂ ನಿನ್ನ ಮಗಳು ನೀವು ಪಟ್ವಾದದ್ ಮುಗಿದ್ರೆ ಅದು ದುಡಿತೈತೆ, ಯಾವುದೂ ಟೆನ್ಷನ್ ಇರಲ್ಲ.
ನಾನು ಒಂದಿಟ್ಟು ಮಾಡ್ಸಿದ್ರಪ್ಪ ಏನೋ ಒಂದು ಮಾಡ್ಬೋದಾಗಿತ್ತು ಹೊಲ್ದಾಗ್ಲೇನೆ ಬದುಕ. ಏನು ಮಾಡ್ತೀಯ, ಹೊಲ ಮಾಡ್ಸಲ್ಲ ಅಂತಾನೆ. ಹ್ಞೂ ನಾನು ನಮ್ಮ ಅಪ್ಪಗೆ ಏನು ಹೇಳ್ಬೇಕು ಏನೋ ಹೋಗತ್ತೆ.
ಏ ಮಾಡಿಸ್ತಿದ್ದಟ ಸುಮ್ಮನೆ ಮರ, ಯಾವ ಹೊಲ ತಗೊಂಡು ಏನು ಮಾಡ್ತೀಯಾ? ನೆಮ್ಮದಿಗಿರೋದು ನೋಡ್ರಿ. ಹ್ಞೂ ಯಾವ ಹೊಲದ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಮನೆ ಕಟ್ಗೆ ಹಾಕೊಂಡು ಇಟ್ಟು ಸೈಟ್ ಐತೆ, ಮನೆ ಕಟ್ಕೊಳ್ರಿ. ಹ್ಞೂ ಯಾವ ಹೊಲ ಅದು ಇದು ಅಂತ ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನೆಮ್ಮದಿ ಇರೋದು ನೋಡ್ರಿ ಅಷ್ಟೇ. ಇಲ್ಲೈತೆ ಲಸ್ಮಕಾಯ, ಅಲ್ಲಂತೂ ಯುದ್ಧ ಶುರುವಾಗೈತೆ. ಆಗಲಿ ಆಗಲಿ. ಹ್ಞೂ ಮಗನ ತಿರುಗಿ ಬಿದ್ದಾನಂತ ಈತನ ಮಗ. ಏನು ನೋಡ್ಬೇಕು, ಅವನೊಂದು ಸಣ್ಣ ಸಣ್ಣಗೆ ಬೈತಾ ಇದ್ದಾನೆ. ಹ್ಞೂ ಸಣ್ಣದಾಗಿ ಬೈತಾ ಇದ್ದಾನೆ, ಸಖತ್ ಬೈತಾ ಇದ್ದಾನೆ ಬಿಡು, ಹಂಗಿಂಗೆ ಬೈದಿಲ್ಲ. ಬೈದೆ ಮತ್ತೆ ಗೊತ್ತಾಗತ್ತೆ ಹೇಳು ಅಂತಾರ್ಗೆಲ್ಲ. ಹ್ಞೂ ಬೈಬೇಕು, ಚಂದಾಗಿ ಬೈಬೇಕು. ತಾಡಿ ಇನ್ನು ಅವಳಿಗೆ ಏನಾಗುತ್ತೆ ಅಂತ ನೋಡ್ತೀರ. ಅವನು ಒಳ್ಳೆ ಅನ್ಕಣೆ ಪಾಪ, ನಾಳು ಮಾಡಿರೋದೇ ಇವಳು. ಹ್ಞೂ ಇವಾಗ ಅವನು ಹೆಂಗ ಈ ಒಂದು ದಾರಿಗೆ ಬರ್ತಾನೆ, ನಮ್ಮ ಹುಡುಗ ಅದಕ್ಕೇನೆ ಜೊತೆಗೆ ಹಾಕ್ಕೊಂಡು ಹೇಳ್ತಾನೆ. ಹ್ಞೂ ನಿಮ್ಮಮ್ಮ ಎಂತ ಅಂತಾಳು, ನೀನ ಬುದ್ಧಿವಂತ ಆಗಲ್ಲಲ್ಲಿ ಅಂತ ಹೇಳಿ ಬೈತಾನೆ. ಹ್ಞೂ ಈಗ ನಮ್ಮ ಹುಡುಗ ಇಲ್ಲ ಅಂದಿದ್ರೆ ಅವನ ಅರ್ಥ ಮಾಡ್ಕೊಂತಿರ್ಲಿಲ್ಲ. ಅವನು ಅವ್ರ ಅಮ್ಮನಂತೆ ಕುಣಿ ಅಂತ ಸುಮ್ಮನೆ ಅದಕ್ಕೆ ಅರ್ಥ ಆಗಲ್ಲ ಏನಿಲ್ಲ, ಹೇಳಿದ್ರೆ ಗೊತ್ತಾಗದ ಹುಡುಗಂಗೆ. ಹ್ಞೂ ಯಾತೆ ಆಗಲಿ ಎಲ್ಲ ಹೇಳ್ಬೇಕು, ಹೇಳೇ ಗೊತ್ತಾಗುತ್ತೆ. ಹ್ಞೂ ನಡಿ ನೋಡೋಣ ಅದೆಲ್ಲ. ಹ್ಞೂ ಎಲ್ಗೋದ್ಲಪ್ಪ ಇವಳು? ಹ್ಞೂ ಮಾಂತಕ್ಕೆ ಹೋಗಿ ಬರ್ತೀನಿ ಕಣಪ್ಪ. ಹ್ಞೂ ಇವಾಗ ಅವಳ ರೀತಿಗೆ ನನ್ನ ಮೇಲೆ ಐತಿ ಕಣ್ಣು. ಹ್ಞೂ ಹಂಗೆ ಹಿಂಗೆ ಅಂತ ಅದು ಇದು ಮಾತಾಡ್ತಿರ್ತಾಳೆ. ಇವಾಗ ನನ್ನ ಮಗ ಹೇಳ್ಕೊಟ್ಟಾನಂತ ನನ್ನ ಮಗನ ಬೈದ್ಲಂತೆ, ಅದಕ್ಕೆ ನೋಡ್ತೀನಿ ಅದೆಲ್ಲ ಅಲ್ಲೇನ ಇದ್ದಾಳೇನು. ಹೇಳು ಬಾರೇ ಇದ್ದಾಳೆ ಹೇಳು, ಏನೇಂದ್ರು ಅವಳು ನಂಬಾರ್ದು. ಹ್ಞೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ಬಿಡ್ರಿ. ಹ್ಞೂ ಸುಮ್ಮನೆ ಯಾಕೆ ಏ ಯಾರೇನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ ಕಣ ಬರತ್ತೆ ನಮ್ಮ ಇವಾಗ. ಹ್ಞೂ ಏನೋ ಮಾಡಿರೋ ಕೆಲಸಕ್ಕೆ ಮಾತಾಡೋದು ಅಷ್ಟು ಬಿಟ್ಟರೆ ಯಾವುದೂ ಇಲ್ಲ. ಇವಾಗ ಹಂಗೆ ನಿಮ್ದೇನೆ ಹೆಸ್ರಿಗೆ ಆತು ಬಿಡಮ್ಮ. ಇನ್ನು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿರಿ, ಇನ್ನು ಮನೆ ಕಟ್ಟೋದೇ ಇರೋದು.
ಕಟ್ಬೇಕಣಕ್ಕ ದೇವರು ಕೇಳಿ ಕಟ್ಟೋಣ ಬೇಡ ಅಂತೇಳಿ ಮಂದಿಯವ್ರಿಗೆ ಹೋಗಿ ಕೇಳಿ ಯಾವಾಗ ಸ್ಟಾರ್ಟ್ ಮಾಡೋಣ ಏನು ಎತ್ತ ಅಂತೇಳಿ ದೇವ್ರು ಕೇಳ್ಕೊಂಬಂದು ಕಟ್ತೀನಿ. ಹ್ಞೂ ನನಗೆ ಯಾತ್ಕನಾಗಲಿ ದೇವರು ದೇವ್ರಿಗೆ ಹೋಗ್ಬೇಕು, ನನಗೆ ದೇವ್ರು ಇದ್ರೇನೇನೆ. ಹ್ಞೂ ಅದಕ್ಕೆ ದೇವ್ರಿಗೆ ಹೋಗಿ ಬರೋಣ ಅಂತ.
ಕಣಪ್ಪ ಹೋಗಿ ಬರ್ರಿ. ಹ್ಞೂ ಹೋಗಿ ಬಂದು ಊಟ ತೀರ್ಥ ಹಾಕಿ ನಿಂಬೆಹಣ್ಣು ತಕೊಂಬಂದು ಎಲ್ಲನ ಅಲ್ಲಿ ಒಂದಿಟ್ಟು ಜಾಗ ಸರಿ ಇಲ್ಲ ಅದು ಅಂತ ಏಳಾಳು ನಿಮ್ಮಮ್ಮ ಯಾವಾಗ ಹಂಗೆ ಏಳಾಳು ಎಲ್ಲಾರು ಕೊಟ್ಟನು. ಅದಕ್ಕೆ ಹಂಗನಾಗಲಿ ದೇವ್ರ ಪವ್ರಿಗೆ ಹೋಗಿ ಎಲ್ಲ ತೀರ್ಥ ತಂದು ಹಾಕಿ ಎಲ್ಲ ಮಾಡ್ಕ್ಯಾಡ್ರಿ, ಶಾಂತಿ ಮಾಡ್ಕ್ಯಾಡ್ರಿ. ಈಗ ಅದು ಎಂಥವ್ರಿಗೆ ಕೆಟ್ಟದ್ದಾಗುತ್ತೆ ಅಂದರೆ ಅದೆಲ್ಲನ ಯಾರ್ದನ ತಿಂದಿರ್ತಾರಲ್ಲ, ಯಾರ್ಗನ ಮೋಸ ಮಾಡಿರ್ತಾರಲ್ಲ ಅಂಥವ್ರಿಗಾಗೋದು. ನಿಮ್ಮಂಥವ್ರಿಗೆ ಏನೂ ಆಗಲ್ಲ ಕಣಮ್ಮ. ಹ್ಞೂ, ನಿಮ್ಮಂಥವ್ರಿಗೆ ಏನೂ ಆಗಲ್ಲ. ಯಾಕಂದರೆ ತಿಂದಿರೋರ್ಗೂ ಮೋಸ ಮಾಡಿರೋರ್ಗೂ ಆಗುತ್ತೆ. ಹ್ಞೂ, ನಿಮ್ಮ ಅಮ್ಮನೂ ನಿಮ್ಮ ಅಪ್ಪಯ್ಯ ಅವ್ರದ್ದು ಹೊಲನ ಎಲ್ಲನ ಬರಸ್ಕೊಂಡಿದ್ರಂತೇಳಿ. ಹ್ಞೂ, ಕಮ್ಮಿ ರೇಟಿಗೆ ಆವಾಗ್ಲದ್ದು ಅದು. ಹ್ಞೂ, ನಿಮ್ಮ ಅಮ್ಮಗೆ ಬಿಡಲ್ ಬಿಡು, ಅದಿನ್ನ ಭಾಳ ಕಾಡುತ್ತೆ ನೋಡ್ತಿರು. ಹ್ಞೂ, ಅವ್ರಿಗೆ ಮೋಸ ಮಾಡಿರೋಂತ ಹೇಳ್ತಿದ್ರಪ್ಪ, ಅವ್ರ ಮನೆಗೆ ಯಾರೂ ಇಲ್ಲ, ಒಂದು ಅಜ್ಜಿ ಇತ್ತು ಅವಾಗ ಮೋಸ ಮಾಡಿರೋಂತ ಹೇಳ್ತಿದ್ರು ಅಲ್ಲಿ. ಹ್ಞೂ, ಅವಾಗಿನ ಕಾಲದಾಗ. ಏ ಅದೇನೋ ಎತ್ತ ಅಂತ ನಮಗೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಇನ್ನೊಂದು ಎರಡು ದಿನ ಹೋದರೆ ಗೊತ್ತಾಗುತ್ತೆ ಅದೇನಾಯ್ತು ಏನು ಎತ್ತ ಅಂತೇಳಿ ತಿಳ್ಕೊಬೋದು. ಹ್ಞೂ, ಇವಾಗ ನಮಗೆ ಗೊತ್ತಿಲ್ಲ ಅದೆಲ್ಲ. ಈಗ ಯಾಕೆ ನೀವು ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ಸುಮ್ಮನೆ ನೋಡಿ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನೈತೆ ನೀವು ತಲೆ ಕೆಡ್ಸ್ಕೊಂಬಂಗೆ ನಿಮ್ಮ ಮನೆ ಪನೆ ಕಟ್ಕೊಂಬಂದು ಮಾಡ್ಕೊಂಡು ನಿಮ್ದೇ ಇರೋದು ನೋಡ್ರಿ ಅಷ್ಟೇ. ಅಷ್ಟೇ ಕಡಕ. ಹ್ಞೂ, ನಿನ್ನ ಸೈಟು ಹೆಸ್ರಿಗಾಯಿತು, ಇನ್ನು ನಾವು ಮನೆ ಕಟ್ಟೋದು ಶುರು ಮಾಡೋದೇ ಇರೋದು. ಹ್ಞೂ, ಇನ್ನು ಆತು ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಮ್ಮ ಪಾಡಿಗೆ ನಾವು ಸುಮ್ಮ ಮನೆ ಕಟ್ಕೊಂಡು ನಿಮ್ಮದೇ ನಾನು ನನ್ನ ಗಂಡ ಇರ್ತೀವಿ. ಹ್ಞೂ, ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನು ಹಿಂಗೇನೆ ಯಾಕನ ಹಿಂಗೆ ಒಂಥರ ಯಾಕ ಅವನಿಗೂ ಸೆನಕಿಲ್ದಂಗೆ ಆಗುತ್ತೆ. ಯಾಕ ಬತ್ತೀನಿ ಕಣ ನಿಮ್ಮೂರಿಗೆ ಅಂತಾನೆ, ಅದಕ್ಕೆ ಬಾರಪ್ಪ ಅಂತ ಅಂದಿದ್ದೀನಿ. ನೋಡೋಣದಿಲ್ಲ. ಹ್ಞೂ, ಅವನು ಕರ್ಕೊಂಬತ್ತೀವಿ ನಾವು ಮನೆ ಕಟ್ಟಿದ ಒಂದು ಎರಡು ದಿನ ಇದ್ದು ಹೋಗ್ತಾನೆ. ಹ್ಞೂ, ಈಗಲೇ ಒಂದು ಎರಡು ದಿನ ಬಾರಪ್ಪ ಅಂದೇದಲ್ಲಿ ನೋಡೋಣ. ಹ್ಞೂ, ಬಂದರೆ ನಾನು ಇಲ್ಲಿ ಒಟ್ಟು ಬದುಕು ಪಾತ್ಕು ಇರುತ್ತಲ್ಲ, ಮನೆ ಪನೆ ಕಟ್ಟಿರಿ ನಾವು ತೀರ ಕೂಲಿ ಹೋದ್ರು ನಾನು ಮನೆ ತಗೆಲ್ಲ ಇತ್ಕೊಂಡು ಜವಾಬ್ದಾರಿ ನೋಡ್ಕೊಂತಾನೆ. ಹ್ಞೂ, ನೀರು ಪರ್ವ ಹಾಕೋದು ಅದೆಲ್ಲ ನನಗೆ ಯಾಕನ ಸೆನಕ್ಕಿಲ್ಲ, ಅದಕ್ಕೆ ಒಂದೆರಡು ದಿನ ಜಾಗ ನಾನು ಬದಲಾಯಿಸಿರಿ ಸೆನಕ್ಕಿರ್ತಾನೆ ಅಂತ. ಹ್ಞೂ, ಪಾತಣ್ಣಗೆ ಹೇಳ್ರಿ, ಪಾತಣ್ಣಗೆ ಹೇಳಿದ್ರೆ ಎಲ್ಲ ಕಟ್ಕೊಡ್ತಾನೆ. ಹ್ಞೂ, ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಎಲ್ಲ ಅವನೇನೆ ಮೆಟೀರಿಯಲ್ಸ್ ಎಲ್ಲ ತಗೊಂಡೆಲ್ಲ ಕಟ್ಟಿ ನೀವು ರೆಡಿ ಮಾಡಿ ಕೊಡ್ತಾನೆ. ಯಾರು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಪಾತಣ್ಣ ಹಂಗೆ ಚೆನ್ನಾಗಿ ಕಟ್ಕೊಡ್ತಾನೆ. ಹಾಂ, ನಮ್ಮ ಊರಾಗೆ ಪಾತಣ್ಣ ಇರೋದ್ರಿಂದ ಎಷ್ಟೋ ಜನಕ್ಕೆ ಮನೆ ಕಟ್ಟೋರಿಗೆ ಅನುಕೂಲ ಆಗೈತಿ. ಹ್ಞೂ, ಉಡ್ತರ್ಬೇಕು ಮಾಡ್ಬೇಕು ಅಂದ್ರೆ ಆಗಲ್ಲ, ಒಟ್ಟು ಬದುಕ್ಬಿಟ್ಟು ನಿಮ್ಮ ಬದುಕು ನೀವು ಮಾಡ್ಕೊಬೋದು ಸುಮ್ಮನೆ. ಹ್ಞೂ, ನಿಮ್ಮ ತಮ್ಗೆ ಹೇಳಿರ್ಬೋದು ತಾನೆ, ನೀರು ಪರ್ವ ಆಗ್ತಾನೆ, ನೀವು ಕೂಲಿ ಹೋಗ್ಬೋದು, ಸುಮ್ಮ ಕೂಲಿ ಮಾಡ್ಕೊಬೋದು ನೀವು. ಹ್ಞೂ, ಯಾವುದು ಟೆನ್ಷನ್ ಇರಲ್ಲ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋದ್ರೆ ಯಾರೇನು ಅಂಬಲ್ಲ. ಹ್ಞೂ, ಅಷ್ಟೇ ಸುಮ್ಮನೆ ಹಂಗೆ ಮಾಡ್ಕೊಂಡು ಹೋಗ್ರಿ. ಪಾತಣಿಗೆಲ್ಲ ಒಟ್ಟು ಕಾಂಟ್ಯಾಕ್ಟ್ ಕೊಡ್ರಿ, ನಾನೆಲ್ಲ ಹೇಳ್ತೀನಿ. ಒಂದಿಟ್ಟು ಬಡವ್ರು ಕಣಪ್ಪ ನೋಡು ಎಲ್ಲ ಹಿಂಗೈತೆ ಅಂತ ಹೇಳಿ ನಾನೆಲ್ಲ ಹೇಳಿರ ಅವನು ಒಂದು ಪಾಪ ಕಮ್ಮಿಗೆ ಮಾಡ್ಕೊಡ್ತಾನೆ, ಬಡವ್ರು ಅಂತಾರೆ ವಾಸಿ. ಹ್ಞೂ, ಯೋಟೆ ಆಗಲಿ ಅವನು ಪಾಪ ಚೆನ್ನಾಗಿ ಮಾಡಿಸ್ತಾನೆ ಕೆಲಸನೂ ಎಲ್ಲನ. ಸುಮ್ಮ ಪಾತಣ್ಗೆ ವಾಪರ್ಸ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇನ್ನೇನು ನಿಮ್ಮದೇ ಇದ್ದಾರೆ ಗಂಡ ಹೆಂಡತಿ ಇಬ್ರು ಸೈಟನ್ನು ಹೆಸ್ರಿಗೆ ಆಯಿತು, ಇನ್ನು ಮನೆ ಕಟ್ಟೋದೊಂದೇ ಬಾಕಿ ಇರೋದು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.